ಶಕಲಕ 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 ಶಂಕರ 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 ಈ ಲಂಗ ಬಾಬಾ ದೆವ್ವ ಹೊರಸೋದ್ರಲ್ಲಿ ಪಂಟ ಎಲ್ಲಿದೆ ಆ ದೆವ್ವ ಹೇಳು ಕರೆದ ತಕ್ಷಣ ಬಂದಿದ್ದಕ್ಕೆ ಧನ್ಯವಾದ ಸ್ವಾಮಿ ನೀನ್ ಕರೆದಾಗ ಚೈನಾ ಅಲ್ಲಿ ಸಿಂಗ್ ಸಾಂಗ್ ಮನೆಯಲ್ಲಿ ಸಿಂಕ್ ಹತ್ರ ಇದೆ ಈಗ ಡೌನ್ ಕೊಡ್ಸಿದೆ ಎಲ್ಲಿಂದ ಕಿತ್ಕೊಟ್ಟ ಬಾಬಾ ಎಲ್ಲಿಂದ ಕೊಡಿಸ್ದ ನಿನ್ಗ ಅದ್ ಬೇಕಾಗಿದ್ಯಾ ಮ್ಯಾಟ್ರೇನು ಇಪ್ಪತ್ ಲಕ್ಷ ಕೊಟ್ಟು ಮನೆ ತಗೊಂಡಿದ್ದೀನಿ ಬಾಬಾ ಒಳಗಡೆ ದೆವ್ವ ಐತೆ ಅಲ್ಲಾಡ್ಸ್ತಾತೆ ಅಜ್ಜಿ ಅವನ ಏನ್ ದೇವನಾ ಈ ಲಂಗ ಬಾಬಾ ಅನ್ಕೊಂಡ್ರೆ ಅದನ್ನ ಲಂಗದೊಳಗ ಹಾಕೊಂಡ್ ಗಡ್ಗಡ ಅಂತ ಆಡಿಸ್ಬಿಡ್ತೀನಿ ಬಾಬಾ ನಾವ್ ಬರಲ್ಲ ಬಾಬಾ ನೀವೇ ಹೋಗಿ ಎಮ್ಮೆ ಮೇಲೆ ಕಂಬಳಿ ಹಚ್ ಯಾಕೆ ಹೆದರ್ತಿಯಾ ಹೆದರ್ಕೋಬೇಡ ನಾನು ಇದೀನಲ್ಲ ಬಾಬಾ ಬಾ ದೆವ್ವಾ ಓಡಬಾರ್ದು ಅಂತ ಬಂದೆ ಅದನ್ನ ಓಡಿಸೋಕೆ ಕರ್ಸಿರೋದು ಬಾಬಾ ನಾನು ಬಂದಿದ್ದೀನಿ ಅಂತ ಅದು ಓಡೋಗುತ್ತೆ ಮತ್ತೆ ನಾನು ಹೋದ್ಮೇಲೆ ಬರುತ್ತೆ ತಾನೆ ದೊಡ್ಡದೇ ಇದೆ ಏನ್ ಬಾಬಾ ಅದು ದೆವ್ವ ದೆವ್ವಾ ನೀವೇನ್ ಹೆದರ್ಕೋಬೇಡಿ ಆ ದೇವ್ ಹತ್ರ ಕ್ಯಾಬ್ರೆಟ್ ಡಿಸ್ಕೋ ಡಿಸ್ಕೋ ಡ್ಯಾನ್ಸ್ ಆಡಿಸ್ಬಿಡ್ತೀನಿ ಅದ್ರ ಕಾಲು ಕಾಲ್ ಓದಿಸ್ತೀನಿ ಅದ್ರತ್ರ ಬಾತ್ರೂಮ್ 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 ತೊಳೆ ತಿನ್ಕೊಂಡ್ರು ನೀವು ಒಳ್ಳೆ ನಾವ್ ಅಷ್ಟು ಮಾತ್ರ ಇಲ್ಲ ಅಂದ್ರೆ ದೆವ್ವ ಹೇಗೋ ನಮ್ಮ ಮಾತು ಕೇಳುತ್ತೆ ಕಷ್ಟ ಬಾಬಾ ಕಷ್ಟ ಬಾಬಾ ಲೋ ನೀನು ಮನೆ ಓನತಾನೆ ಬಾಯ್ ಏ ಜಾಕೆಟ್ ಒಂದ್ ಹಣ್ಣು ಕೊಡು ಯಾವ ಹಣ್ಣು ಬಾಳೆ ಹಣ್ಣು ಕೊಡು ನಿನ್ಗೆ ಯಾಕೋ ಇಷ್ಟೊಂದು ಅರ್ಜೆಂಟ್ ಎಲ್ಲ ಮುಂಚೆನೆ ಮುಗಿಸ್ಕೋತಿಯಾ ಹಾಕಿದ್ ಹೋಗುತ್ತೆ ನನ್ ಮಗನೆ ಬೇಗ ಹಣ್ಣು ಕೊಡು ನೋಡ್ದ ಇದು ಮಾಮೂಲಿ ಹಣ್ಣಲ್ಲ ವರದ ಹಣ್ಣು ನಾನು ದೆವ್ವ ಕೊಡೋ ಹಿಂಸೆ ತಡ್ಕೊಳಕ್ ಈ ಹಣ್ಣು ಕಪ್ಪುಗಾಗುತ್ತೆ ಆಗ ದೆವ್ವ ಓಡೋಗುತ್ತೆ ಆತ್ರ ಪಟ್ಟು ಯಾರು ತಿನ್ಬಿಡ್ಬೇಡಿ ಕರುಳು ಸುಟ್ಟೋಗುತ್ತೆ ಇದನ್ ತಗೊಂಡೋಗಿ ಪಕ್ಕದ ಸಂದಿಯಲ್ಲಿ ವೈನ್ ಶಾಪ್ ಇದೆಯಲ್ಲ ಅಲ್ಲಿ ಊಟ ಹಾಕ್ಬಿಡು ಪೂಜೆ ಪೂಜೆ ಸಾಮಾನ್ ರೆಡಿ ಮಾಡ್ಕೊಳ್ಳಿ ನೂರು ಗ್ರಾಮ್ ಅಕ್ಕಿ ಹಿಟ್ಟು ಒಂದಿಷ್ಟು ಕಳ್ಳೆ ಹಿಟ್ಟು ಮೂರ್ ಅಗರ್ಬತಿ ಕಾಲ್ ಕೆಜಿ ಖಾರ ಬುಂದಿ ಖಾರ ಬುಂದಿನ ಈರುಳ್ಳಿ ಇಷ್ಟು ದೊಡ್ಡ ಈರುಳ್ಳಿನ ಚೆನ್ನಾಗ್ ರೌಂಡ್ ಆಗಿ ಕಟ್ ಮಾಡಿ ಒಂದು ಆರ್ ಚಕ್ರ ರೆಡಿ ಮಾಡಿ ಒಂದೆರಡು ನಿಂಬೆಹಣ್ಣು ನಿಂಬೆ ಹಣ್ಣು ಬಿಸಿ ಬಿಸಿ ಎಣ್ಣೆಯಲ್ಲಿ ಚೆನ್ನಾಗ್ ಫ್ರೈ ಮಾಡಿರೋ ಒಂದೆರಡು ಕೋಳಿ ಕಾಲು ಕಾಲ್ ಕೆಜಿ ಚಕ್ಲಿ ಅರ್ಧ ಕೆಜಿ ಕೊಡ್ಬೇಡ ಪೂಜೆಗೆ ತೆಂಗಿನಕಾಯಿ ಹಣ್ಣು ತಾನೇ ಬೇಕು ಕೋಳಿ ಕಾಲು ಮತ್ತೆ ಬೂಂದಿ ಏನಕ್ಕೆ ಬಾಬಾ ನಾನ್ ಮಾಡೋದ್ ದೇವ್ರ ಪೂಜೆ ಅಲ್ಲ ಕಣು ಪೂಜೆ ಒಂದ್ ಗಂಟೆವರೆಗೂ ಕಾಣಿಸ್ಕೋಬೇಡಿ ಒಳಗಡೆಯಿಂದ ಕಿರ್ಚಾಟ ಕೂಗಾಟ ಕೇಳಿಸುತ್ತೆ ನಾನ್ ಕಿರ್ಚ್ಕೊಂಡ್ರಿಡ್ಸ್ಕೋಬಾರ ನೀವೇನಾದ್ರೂ ಪುಸುಕ್ ಅಂತ ಬಂದ್ರಿ ಅಂತ ಇಟ್ಕೊಳ್ಳಿ ಆ ದೇವ್ರ ಅಲ್ಲ ಆ ದೆವ್ವದಿಂದ ನಾನು ನಿಮ್ಮನ್ನ ಕಾಪಾಡಕಾಗಲ್ಲ ಅರ್ಥ ಆಯ್ತಾ ಮೇಲ್ ಹೋಗ್ತೀನಿ ಮತ್ತೆ ಏನ್ರ ಬಾಳೆ ಎಲೆ ಹಾಕಿ ಅನ್ನ ಹಾಕ್ತಾರೆ ಅಂತ ಕೂತಿದ್ದೀರಾ ಹೋಗ್ ಕೆಲ್ಸ ನೋಡ್ರಿ ಹಾಯ್ ಬೇಬಿ ಹುಚ್ಚ ನನ್ ಮಕ್ಕಳು ದೆವ್ವ ಇದೆ ಅಂದ್ರೆ ನಂಬ್ತಾರೆ ಹಾಡಗ್ಲಲ್ಲಿ ಯಾವ ದೆವ್ವ ಇರುತ್ತೆ ನಿಮ್ಮ ಏನ್ ಸಿಟಿಯಲ್ಲಿ ದೊಡ್ಡ ಕೊಂಪೆಯಲ್ಲಿ ದೆವ್ವ ಇರುತ್ತೆ ಅಂದ್ರೋ ಹುಚ್ಚ ನನ್ ಮಕ್ಕಳ ನಿಮ್ಮಂತ ದ್ರಿರೋರ್ಗು ನಮ್ಗೇನು ಪ್ರಾಬ್ಲಮ್ ಇರಲ್ಲ ಕಣ್ರೋ ಹ್ಮ್ ಚರ್ಸ್ ಏನ್ ಆಟ ಆಡ್ತಿದ್ಯಾ ಸಿಗು ಸಿಗು ನನ್ನ ಕೈಯಲ್ಲಿ ಹ್ಮ

ಗಂಟೆವರೆಗೂ ನೀವ್ ಯಾರು ಈ ಸುತ್ತಮುತ್ತ ಕಾಣಿಸ್ಕೋಬಾರ್ದು ಅಂತ ಹೇಳಿದ್ನಲ್ರು ಅಯ್ಯೋ ಡಿಸ್ಟರ್ಬ್ ಮಾಡ್ಬಿಟ್ರಲ್ರೂ ಲೇ ನ ಮೊದಲೇ ಹೇಳ್ತಿದ್ದೀನಿ ನನ್ಗೆ ಯಾವ್ದು ಸಂಬಂಧ ಇಲ್ಲ ಯಾರ್ನಾದ್ರು ನುಂಗ್ ಬಿಟ್ರೆ ಯಾರನಾದ್ರು ಸಾಯಿಸಿದ್ರೆ ನನ್ನ ಕೇಳಬಾರ್ದು ನಾನ್ ಮೊದ್ಲೇ ಹೇಳ್ತಿದ್ದೀನಿ ಅಲ್ಲೇ ನಿಂತ್ಕೊಳ್ಳೋ ಹತ್ರ ಬರ್ಬೇಡ ಮೇಕೆ ಕಟ್ಟದವನೇ ಸರಿ ಬನ್ನಿ ಮುಂದೆ ಬಿಟ್ಟಿದ್ರಿ ಬಂದ್ಬಿಟ್ರಲ್ಲ ನನ್ನಿಂದ ಏನು ಮಾಡಕ್ ಆಗಲ್ಲ ನೀವ್ ಡಿಸ್ಟರ್ಬ್ ಮಾಡ್ಬಿಟ್ರಲ್ಲ ಅಯ್ಯೋ ನನ್ಗೇನು ಗೊತ್ತಿಲ್ಲ ನಾನ್ ಇಷ್ಟೊತ್ತು ಏನೋ ಕೇಳುದ್ನ ಚಿಕನ್ ಬೂಂದಿ ಅದು ಇದೆಲ್ಲ ಎಲ್ಲ ಇಟ್ ಈಸ್ ರಿಪೀಟ್ ತನ್ನಿ ತಂದ್ಮೇಲೆ ಒಂದ್ ಎರಡ್ ಪೆಗ್ ಹಾಕಿ ಅದ್ರ ಹಂತಿಯ ನೋಡ್ತೀನಿ ಬೇರೆ ಏನಿಲ್ಲ ನೋಡಿ ಅಕ್ಕ ಇದೆಲ್ಲ ಡಮ್ಮಿನೇ ನನಗ್ ಮಾಯಾ ಮಂತ್ರ ಏನೂ ಬರಲ್ಲ ಏನೋ ಒಂದ್ ನಾಲ್ಕು ತೊಟ್ಟ ಅಂತ ಬಂದೆ ಬೇರೆ ಏನಿಲ್ಲ ಇದು ನಮ್ ವೃತ್ತಿ ಅಕ್ಕ ಹೋಗ್ಬೋದ ನಾನು ಹೋಗು ಅಂದಂತಾನೆ ಕನ್ಫರ್ಮೇಶನ್ ಐತಾನೆ ಹ ಅಕ್ಕ ಒಳ್ಳೇದೇವನೇ ಬಿಟ್ಬಿಡ್ತು ಅನ್ಕೊಂಡಷ್ಟೊತ್ತು ಆಗಿಲ್ಲ ಏನಕ್ಕ ಆ ಬಾಳೆಹಣ್ಣು ಕಪ್ಗಾಗೈತ ನೋಡು ಇದೇನ್ಲ ಇದು ಕೆಂಪು ಕಾಬಿಡೈತೆ ಜೀವನಾ ನೀನ್ ಹೊಡಿತೀಯೋ ಸಾಯಿಸ್ತೀಯೋ ಅದ್ ನಿನ್ನಿಷ್ಟ ಹೋಗು ಯೋ ನೈನ್ ಏನ್ ಜೀವ್ ನಾನು ಛೀ ಅಯ್ಯೋ ಬಿಟ್ಬಿಡು ನಾನು ಓಡಾಕ್ತಾ ಇದೇ ಬಿಡುಗೋಲೋ ಬಾಗಿಲು ತೆಗೀರಬಿಟ್ರಿಟ್ರ ಅಯ್ಯೋ ಕೋತ್ ನನ್ ಮಕ್ಕಳ ಈ ಮನೇಲಿ ನಿಜವಾಗ್ಲು ದೆವ್ವ ಇದೆ ಅಂತ ಹೇಳಿ ನೋಡ್ಸ್ಬೇಕು ಅಂತ ಅಂದ್ರೆ ಅಂದ್ರೆ ನಿನ್ ಕಳ್ಬಾನ ಅಂದ್ರೆ ದೆವ್ವ ಬಿಡ್ಸಕ್ಕಲ್ಲ ಕೋಳಿ ಕಾಲ ಮತ್ತೆ ನೀನು ನನ್ ಮಗುದ್ ಅಲ್ಲಿ ಇಟ್ ಮುಂದೆ ನೋಡ್ತಿದ್ದೆ ಬಾರೋ ನಾನು ಮನೇನ ಬಿಟ್ಟು ನಾನು ಬರಕಿಲ್ಲ ನೀ ಹೋಗಿ ಲೋ ನನ್ನ ಮಗನೇ ಅದು ನಿಂಗೆ ಸಾಯಿಸಿ ಬಿಡುತ್ತೆ ಅಂದ್ರೆ ಭದ್ರಪಾಯ್ ಇಪ್ಪತ್ ಲಕ್ಷ ಪ್ರಾಣ ಜಾಸ್ತಿ ನಾ ನಿಂಗೆ ಹೋಗ್ತಿವಿ ಮತ್ತೆ ಬಂದೆ ನಾನ್ ಈ ಮನೆ ಬಿಟ್ಟು ಹೋಗಿಲ್ಲ ಸಾಯಿಸಿದ್ರೆ ಸಾಯಿಸ್ಕೋ ಇದು ನನ್ ಮನೆ Coloca. Uh, ಸರಿ ಹೊಡೆದ್ರು ಪ್ರಾಣ ಹೋಗ ಗಂಟ ನಾನು ಇಲ್ಲೇ ಇರ್ತೀನಿ ಅಪಾರ್ಥ ಮಗನಿಗೆ ತಂದೆ ಕೊಟ್ಟಿರೋ ದೊಡ್ಡ ಉಡುಗೊರೆ ನನ್ ತಂದೆ ಕತ್ತ ಕನ್ಸು ಇದೇ ಮನೆಯಲ್ಲೈತೆ ನನ್ನ ನನ್ ತಂದೆ ಆತ್ಮ ಆನಂದ इधे मनेल